ಇಳಕಲದ ಹೊರವಲಯದಲ್ಲಿ ಮೇಯುತ್ತಿದ್ದ ಇಪ್ಪತ್ಮೂರು ಕುರಿಗಳು ಸಾವು. ಬಾಗಲಕೋಟೆ ಜಿಲ್ಲೆಯ ಇಳಕಲದ ರವಿ ಪ್ರಕಾಶ್ ಡಾಬಾ ಹತ್ತಿರದ ಹೊರವಲಯದಲ್ಲಿ ಮೇಯುತ್ತಿದ್ದ ನೂರ ಮೂವತ್ತು ಕುರಿಗಳಲ್ಲಿ ಇಪ್ಪತ್ಮೂರು ಕುರಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ರವಿವಾರದಂದು ನಡೆದಿದೆ. ತಾಲೂಕಿನ ತೊಂಡ್ಯಾಳ ಗ್ರಾಮದ ಶೇಖರಪ್ಪ ಎಂಬುವರ ಕುರಿಗಳು ಇವಾಗಿವೆ. ಕುರಿಗಳು ಮೇಯುತ್ತಿದ್ದ ವೇಳೆಯಲ್ಲಿ ಮೈಯನ್ನು ನಡುಗಿಸುತ್ತಾ ಒಂದೊಂದಾಗಿ ಕುರಿಗಳು ಸಾವನ್ನಪ್ಪಿವೆ ಎಂದು ಶೇಖರಪ್ಪ ಮಾಹಿತಿಯನ್ನು ನೀಡಿದರು. ಘಟನಾ ಸ್ಥಳಕ್ಕೆ ಪಶುವೈದ್ಯರು ಭೇಟಿ ನೀಡಿ ಸಾವನ್ನಪ್ಪಿದ ಕುರಿಗಳನ್ನು ಪರೀಕ್ಷಿಸಿ ಹೋಗಿದ್ದಾರೆ. ಕುರಿಗಳ ಸಾವಿಗೆ ಕಾರಣ ಏನು ಎಂಬುದು ವೈದ್ಯರ ವರದಿ ಬಳಿಕ ಗೊತ್ತಾಗಲಿದೆ.
ಹೇಳ್ರಿ.
ಹೆಸರೇನು ನಿಮ್ಮದು?
ಶೇಖರಪ್ಪ ಸರ್.
ಟೋಟಲ್ ಎಷ್ಟಿದ್ರು ನಿಮ್ಮ ಕುರಿ?
ನೂರ ಮೂವತ್ತು ಸರ್.
ನೂರ ಮೂವತ್ತರಾಗ ಅವು ಎಷ್ಟು ಇದಾದವು ಈಗ?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಹೆಂಗೆ ಇಪ್ಪತ್ತ್ಮೂರು ಹೆಂಗೆ ಇದಾದವು ಅವು?
ಅವು ಏನು ತಿಳಿಲಿಲ್ಲ ರೀ ಸರ್. ಒದ್ದಾಡಿ ಒದ್ದಾಡಿ ಇಲ್ಲಿ ನಡ್ಕ ನಡ್ಕ್ಯಂತ ಒಟ್ಟು ಉಬ್ಕ್ಯಂತ ಕಲಾಸ ಸರ್.
ಆಯ್ತು, ಏನು ಹೇಳ್ಯಾರೇನ್ರಿ?
ಏನು ಹೇಳಿಲ್ಲ ಸರ್.
ಡಾಕ್ಟರ್ ಮಾಡಿದ್ರು ಅವನ್ನೆಲ್ಲ ಇದು ಮಾಡ್ಕೊಂಡು ಹೋಗ್ಯಾರ.
ಹಾಂ.
ಸೂಜಿ ಎಣ್ಣೆ ಪಣ್ಣೆ ಎಲ್ಲ ಹಾಕಿದ್ರಿ ಅವ್ರು ಮಾಡ ಅವ್ರ ಕೈಯಲ್ಲಿ ಮಾಡಿದ್ರೆ ಮತ್ತೆ ಸರ್.
ಹಾಂ. ಇವ್ರೇನು ಡಾಕ್ಟರ್ ಏನಂದ್ರಿ ಅವರು?
ಡಾಕ್ಟ್ರು ಅದನ್ನ ಇದನ್ನ ಚೆಕ್ ಮಾಡಿ ನೋಡ್ತಂತ ಹೇಳಿದ್ರು.
ಹಾಂ.
ಅದನ್ನ ಇದು ಮಾಡ್ಯಾರ, ಆಪರೇಷನ್ ಮಾಡ್ಯಾರ.
ಹಾಂ.
ಅವ್ರಿಗೆ ಬೈದು ರಿಪೋರ್ಟ್ನಾಗ ಏನು ಚೆಕ್ ಮಾಡಿ ಏನೈತೆ ಅಂತ ಹೇಳ್ತಾರೆ ಅಂತ ಹೇಳ್ಯಾರ.
ಹಾಂ.
ಬೆಂಗಳೂರು ಕಳಿಸ್ಬೇಕು, ಅವ್ರು ಬಂದಿನ ರಿಪೋರ್ಟ್ ಹೇಳ್ತಂತ ಹೇಳಿ.
ಟೋಟಲ್ ಎಷ್ಟು ಸತ್ತವ ಅಂದ್ರೆ ಇಪ್ಪತ್ತ್ಮೂರು ಸತ್ತವನಾಗ ಆತ್ರಿ ಈಗ. ಹ್ಞೂ, ಸರಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.